ಮತ್ತು ಆಡಳಿತ ಪಕ್ಷದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಅವರ ಜೊತೆಗೂಡಿ ಒಬ್ಬ ಮಾಜಿ ಪ್ರಧಾನಮಂತ್ರಿಗಳು, ಒಬ್ಬ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಒಬ್ಬ ಒಳ್ಳೆ ಮಾಜಿ ಮಿನಿಸ್ಟರ್ ಆದಂಥ ರೇವಣ್ಣ ಅವರ ತೇಜೋವಧೆಯನ್ನು ಮಾಡೋದ್ರ ಮೂಲಕ ಕಾನೂನು ರೀತಿಯಲ್ಲಿ ಯಾರಿಗೆ ಏನು ಶಿಕ್ಷೆ ಕೊಡಬೇಕೋ ಕೊಡಲಿ, ನಮ್ದೇನು ಅಭ್ಯಂತರ ಇಲ್ಲ. ಹಂಗಾಗಿ ಈ ರಾಜ್ಯ ಸರ್ಕಾರ ಮಲತಾಯಿ ಧೋರಣೆ ಮಾಡಿ ಬಹಳಷ್ಟು ಮಹಿಳೆಯರಿಗೆ ತೇಜೋವಧೆ ಮಾಡೋದ್ರ ಮೂಲಕ ಆ ಪೆನ್ ಡ್ರೈವ್ನ ಸಾವಿರಾರು ಪೆನ್ ಡ್ರೈವ್ನ ಹಂಚೋದ್ರ ಮೂಲಕ ರಾಜ್ಯ ಸರ್ಕಾರ ಈಗಾಗಲೇ ಎಲ್ಲ ಕಡೆ ಇಡೀ ರಾಜ್ಯದಲ್ಲಿ ಪ್ರತಿಭಟನೆ ಶುರುವಾಗಿದೆ. ಏನು ಸೆಂಟ್ರಲ್ವರೆಗೂ ಈ ನ್ಯೂಸ್ನ ತಗೊಂಡೋಗ್ಬೇಕು ಅಂತೇಳಿ ಡಿ ಕೆ ಬ್ರದರ್ಸು ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಒಂದು ಕ್ಯಾಬಿನೆಟ್ ತಂಡನೇ ಜೊತೆಗೂಡಿ ಸುಮಾರು ಒಂದು ಮೂವತ್ತು ಸಾವಿರ ಪೆನ್ ಡ್ರೈವ್ ಹಂಚೋದ್ರ ಮೂಲಕ ಹೆಣ್ಣು ಮಕ್ಕಳ ತೇಜೋವಧೆಯನ್ನು ಮಾಡಿರೋದ್ರ ಜೊತೆಯಲ್ಲಿ ಈಗಾಗಲೇ ರೇವಣ್ಣವ್ರನ್ನ ಏನೂ ತಪ್ಪಿಲ್ಲದೆ ಕರ್ಕೊಂಡೋಗಿ ಎಸ್ ಐ ಟಿ ಅವರು ಒಂದು ನಾಲ್ಕೈದು ದಿವಸದಿಂದ ಅವ್ರನ್ನ ಎನ್ಕ್ವೈರಿ ಮಾಡ್ತಾ ಅವ್ರಿಗೆ ಏನೇ ತಪ್ಪುಗಳಿದ್ರು ಮಾಡಲಿ, ಈಗಾಗಲೇ ಪ್ರಚೋದನೆ ಮಾಡೋದ್ರ ಮೂಲಕ ಕಂಪ್ಲೇಂಟ್ಗಳನ್ನ ಕೊಡಿಸಿ ಇವೆಲ್ಲ ನಾವು ನೀವು ನೋಡ್ತಾ ಇದ್ದೀವಿ ಬಂಧುಗಳೇ. ಅದಕ್ಕೋಸ್ಕರ ಇವತ್ತು ದೊಡ್ಡಬಳ್ಳಾಪುರ ತಾಲೂಕು ಜನತಾದಳದ ಪಕ್ಷದ ವತಿಯಿಂದ ಇವತ್ತು ರಾಜ್ಯ ಸರ್ಕಾರದ ವಿರುದ್ಧ ಮತ್ತು ಅತಿ ಮುಖ್ಯವಾಗಿ ಪೆನ್ಡ್ರೈವ್ ಹಂಚಿರೋ ಅಂತ ಡಿ ಕೆ ಬ್ರದರ್ಸ್ ಅವರ ವಿರುದ್ಧ ಇವತ್ತು ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ ಬಂಧುಗಳೇ. ಇದರ ಉದ್ದೇಶ ಆದಷ್ಟು ಬೇಗ ಇತ್ಯರ್ಥ ಆಗಬೇಕು. ಯಾರೋ ಉನ್ನತ ಮಟ್ಟದಲ್ಲಿ ಇರ್ತಕ್ಕಂಥ ಯಾರೋ ಜಸ್ಟಿಸ್ಗೆ ಅವ್ರಿಗೆ ನ್ಯಾಯಸಮ್ಮತವಾಗಿ ತನಿಖೆ ಮಾಡೋದಕ್ಕೆ ಆದೇಶ ಮಾಡಬೇಕು, ಇಲ್ಲ ಅಂದರೆ ಸಿ ಬಿ ಐಗೆ ತನಿಖೆ ಮಾಡಬೇಕು ಅನ್ನೋ ಉದ್ದೇಶ ನಮ್ಮ ಎಲ್ಲರ ಒಕ್ಕೂರ್ಲಿನ ಒಂದೇ ಮಾತು. ಆ ಆ ಉದ್ದೇಶದಿಂದ ಇವತ್ತು ಇನ್ನೂ ಫೋನ್ ಮೂಲಕ ಬಂದು ಹೇಳಿರೋದಕ್ಕೆ ಇಷ್ಟು ಜನ ಸೇರಿದ್ದೀವಿ. ಇದೇ ರೀತಿ ಮುಂದುವರೆದ್ರೆ ಇನ್ನೂ ಸಾವಿರಾರು ಸಂಖ್ಯೆಯಲ್ಲಿ ಪ್ರತಿಭಟನೆ ಮಾಡೋದ್ರ ಮೂಲಕ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡೋದಕ್ಕೆ ನಾವೆಲ್ಲ.
ವ್ಯವಸ್ಥೆಯನ್ನ, ಅಧಿಕಾರವನ್ನ ದರ್ಪದಿಂದ ಇವತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಬಳಸ್ಕೊಂಡು ಒಂದು ಲಕ್ಷ ಪಿನ್ ಡ್ರೈವ್ಗಳನ್ನ ಹಂಚಿಕೊಂಡು ಇವತ್ತು ಒಂದು ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬಕ್ಕೆ ಅವಹೇಳನ ಆಗುವಂತ ರೀತಿಯಲ್ಲಿ ನಡ್ಕೊಂಡಿರ್ತಕ್ಕಂಥ ಕ್ರಮವನ್ನ ನಾವು ಖಂಡಿಸ್ತೇವೆ. ಹಾಗೂ ರಾಜಕೀಯ ಪಿತೂರಿಯಿಂದ ಕಾಂಗ್ರೆಸ್ ಪಕ್ಷ ಲೋಕಸಭಾ ಕ್ಷೇ ಚುನಾವಣೆಯಲ್ಲಿ ಒಳ್ಳೆಯ ಬೆಳವಣಿಗೆ ಲಾಭದಾಯಕ ಮಾಡಿಕೊಂಡು ಏಕೈಕ ದುರುದ್ದೇಶದಿಂದ ಇವತ್ತು ಇಷ್ಟು ಪ್ರಹಸನ ನಡೆದಿದೆ. ಆದ್ರೆ ಇವತ್ತು ಈ ನಾಡಿನ ಜನ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ಕೊಟ್ಟಿರ್ತಕ್ಕಂಥದ್ದು ನಾಗರಿಕ ಸಮಸ್ಯೆಗಳಿಗೆ ಸ್ಪಂದಿಸಿ ನಾಗರಿಕರ ಆಶೋತ್ತರಗಳನ್ನ ಈಡೇರಿಸಲಿಕ್ಕೆ. ಆದ್ರೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ತಮ್ಮ ವೈಯಕ್ತಿಕ ತೆವಳುಗಳು, ಆತ ಮೊದಲಿನಿಂದನೂ ಬರೀ ಸಿಡಿ ಆಗೋಣ ಸಿಡಿ ಕ್ಯಾಸೆಟ್ ಮಾಡ್ಕೊಂಡು ಥಿಯೇಟರ್ ಅಲ್ಲಿ ಬೆಂಗಳೂರು ಜನ ಕರ್ಕೊಂಡು ಹೋಗಿ ತೋರಿಸಿ ದುಡ್ಡು ಮಾಡ್ಕೊಂಡು ಕ್ಯಾಮ್ರಾ ಹಾಕ್ಸ್ಕೊಂಡು ಅಕ್ರಮ ಕಲ್ಗಾಣಿಕೆ ಮಾಡ್ಕೊಂಡು ಎಲ್ಲ ಮಾಡಬಾರ್ದು ಮಾಡಿ ಮಾಡಿ ಇವತ್ತು ಅತ್ಯಂತ ಶ್ರೀಮಂತನಾಗಿ ಇವತ್ತು ದರ್ಪದಿಂದ ಮೆರಿತಾ ಇದ್ದಾನೆ. ಕಾಂಗ್ರೆಸ್ ಪಕ್ಷದಲ್ಲಿ ಆತ ಎಲ್ಲರನ್ನೂ ಬ್ಲಾಕ್ ಮೇಲ್ ಮಾಡಕ್ ಶುರುವಾಗಿದ್ದಾನೆ. ತಾವೆಲ್ಲರೂ ನೋಡ್ಬೋದು, ಈ ಆರು ತಿಂಗಳಿಂದ ಎಲ್ಲ ನಾನು ದುಡಿಮೆ ಮಾಡಿದೀನಿ ನನಗೆ ಕೂಲಿ ಕೊಡಿ, ದುಡಿಮೆ ಮಾಡಿದೀನಿ ನನಗೆ ಕೂಲಿ ಕೊಡಿ ಅಂತ. ಇದು ಅರ್ಥ ಏನ್ ಗೊತ್ತಾ ಸ್ವಾಮಿ? ಐದ್ ಸಾವಿರ ಕೋಟಿ ದುಡ್ಡನ್ನು ನಾನು ಬಂಡವಾಳ ಹಾಕಿದ್ದೀನಿ, ನನ್ಗೆ ಅಧಿಕಾರ ಕೊಡಿ ಅಂತ. ಈಗ ಆತ ಮುಖ್ಯಮಂತ್ರಿ ಸ್ಥಾನ ಪಡೆಯುವಂತನು, ಒಂದು ಈ ರಾಜ್ಯದ ದೊರೆ ಆಗುವಂತವನು ಒಂದು ಸಿಡಿ ಕ್ಯಾಸೆಟ್ ಮಾಡ್ತಾನಂದ್ರೆ ಅವನು ಫುಟ್ಪಾತ್ ನಲ್ಲಿ ನಿಂತ್ಕೊಂಡು ಮಾಡೋ ವ್ಯವಹಾರಸ್ನೇ ಹೊರತು ಈ ರಾಜ್ಯ ಆಳೋ ಸಮರ್ಥ ಅಲ್ಲ. ಆತನಿಗೆ ಮಾನವ ಮರ್ಯಾದೆ ಇದ್ರೆ ಅವನು ಯಾವ್ದಾದ್ರೂ ಬಹಿರಂಗವಾಗಿ ವಿಧಾನಸೌಧದ ಮುಂದೆ ಬಂದು ನಿಂತ್ಕೊಳ್ಳಿ. ನಾವು ಜೆಡಿಎಸ್ ಕಾರ್ ಸೈನಿಕರು ಇಡೀ ರಾಜ್ಯಾದ್ಯಂತ ಬಂದು ನಿಂತ್ಕೊಂತೀವಿ. ಅವನು ಪ್ರಾಮಾಣಿಕ ಅನ್ನೋದು ಪ್ರಮಾಣ ಮಾಡ್ಲಿ ಭಗವದ್ಗೀತೆ ಮೇಲೆ, ಸಂವಿಧಾನದ ಮೇಲೆ ನಾವು ತಲೆಬಾಗ್ತೀವಿ. ಅವನು ಪ್ರಾಮಾಣಿಕವಾದಾದ್ರೆ, ಸಚ್ಚಾರಿತನಾದ್ರೆ, ಸಂಭಾವಿತನಾದ್ರೆ ಎಲ್ಲಿ ಅವನು ಅಧಿಕಾರ ಇದೆ ಅನ್ನೋ ದರ್ಪದಲ್ಲಿ ಅವನು ನಡ್ಕೊಳ್ಳೋ ರೀತಿಯನ್ನೆಲ್ಲ ನಾವು ಸಹಿಸಕ್ಕಾಗೋದಿಲ್ಲ. ಮುಂದಿನ ದಿನಗಳಲ್ಲಿ ಅವನು ಇದೇ ಆದ್ರೆ ಅವನ ಮನೆ ಮುಂದೆ ಪ್ರತಿಭಟನೆ ಮಾಡ್ತೇವೆ ಇಡೀ ರಾಜ್ಯಾದ್ಯಂತ ಜೆಡಿಎಸ್ ಕಾರ್ಯಕರ್ತರು. ಏನ್ ತಿಳ್ಕೊಂಡಿದ್ದಾನೆ ಅವನು ಗೊತ್ತಾ? ದೇವೇಗೌಡರು ಐವತ್ತು ವರ್ಷ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ತಪ್ಪು ಶಿಕ್ಷೆ ಮಾಡಿಲ್ಲ. ಅವ್ರು ಇವತ್ತು ನೀರಾವರಿ ಅವರ ಕೊಡುಗೆ ಎಷ್ಟು? ಇವತ್ತು ಬೆಂಗಳೂರಿಗೆ ಮೆಟ್ರೋ ತಂದಿರೋ ದೇವೇಗೌಡರು, ಇವತ್ತು ಕೃಷ್ಣ ಅಪ್ಪರ್ ಕೃಷ್ಣ ಮಾಡಿರೋ ದೇವೇಗೌಡರು, ಇವತ್ತು ದೇವೇಗೌಡರು ಮಾಡಿರೋ ಸಾಧನೆ ಕೃಷಿ ಕ್ಷೇತ್ರದಲ್ಲಾಗ್ಬೋದು, ನೀರಾವರಿ ಕ್ಷೇತ್ರದಲ್ಲಾಗ್ಬೋದು, ಬಹುಮುಖ ಪ್ರತಿಭೆ. ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ ಮಾಡ್ಕೊಂಡ್ ಬಂದ್ರು ಗೌಡ್ರು, ಅಂತವ್ರ ಮೇಲೆ ಈತ ಮಾತಾಡೋದು. ಇವತ್ತು ಸಿದ್ದರಾಮಯ್ಯನವರೇ, ನೀವು ಬರೀ ಡಿ ಕೆ ಶಿವಕುಮಾರ್ ಕೈಗೊಂಬೆನ? ನೀವು ದೇವೇಗೌಡರ ಗಾಡಿಯಲ್ಲಿ ನಲವತ್ತು ವರ್ಷ ರಾಜಕಾರಣ ಮಾಡಿದಿರಿ. ದೇವೇಗೌಡರ ಬಗ್ಗೆ ನಿಮಗೆ ಗೊತ್ತಿಲ್ವಾ? ದೇವೇಗೌಡರ ವ್ಯಕ್ತಿತ್ವ ಎಂತದಂತ ಗೊತ್ತಿಲ್ವಾ ನಿಮ್ಗೆ? ನೀವು ಉದ್ದಟತನವಾಗಿ ಮಾತಾಡ್ತೀರಾ? ತಮ್ಮಲ್ಲಿ ಅಧಿಕಾರ ಇದೆಯಲ್ಲ, ಅಧಿಕಾರ ಬಳಸಿ, ಕಾನೂನು ಚೌಕಟ್ಟಲ್ಲಿ ನಡೆಸ್ರಿ. ಯಾವ್ದ್ರಿ S I T? Siddaramaiah investigation team, Shivakumar investigation team? ಇವತ್ತು ಏನೇ ಪ್ರಕರಣದಲ್ಲಿ ಒಬ್ಬ ತಪ್ಪಿತಸ್ಥ ಆದ್ರೆ ನಮ್ಮ ಸಿಬಿಐ ಸಿಬಿಐ ಅಲ್ಲಿ ಅತಿ ಪ್ರಮುಖ ಒಂದು ಸರ್ಕಾರದ ಅಧೀನ ಸಂಸ್ಥೆ ಮಾಡಿ ನಮ್ಮಲ್ಲಿ ನಮ್ಮ ಶಿಕ್ಷೆ ತಪ್ಪು ಮಾಡಿದ್ರೆ ನಮ್ಮ ಅನುಭವಿಸ್ಲಿ, ನಾವು ರೆಡಿ ಇದೀವಿ. ನಮ್ಮಲ್ಲಿ ಏನಾದ್ರು ತಪ್ಪಿದ್ರೆ. ಆದ್ರೆ ನಿಮ್ಮ ಅಧಿಕಾರ ಇಟ್ಕೊಂಡು, ನಿಮ್ಮ ಇನ್ವೆಸ್ಟಿಗೇಷನ್ ಟೀಮ್ ಇಟ್ಕೊಂಡು ಈ ರಾಜಕೀಯ ಸಮಾಜದ ಸ್ವಾಸ್ಥ್ಯ ಕೆಡಿಸ್ಬೇಡ್ರಿ. ಇವತ್ತು ಸರ್ಕಾರ ನಡೆಸಬೇಕಾಗಿರೋದು ಸಾಮಾಜಿಕ ಸ್ವಾಸ್ಥ್ಯನ ಉಳಿಸ್ಲಿಕ್ಕೆ. ನೀವು ಮಾಡ್ತಿರೋದೇನು? ಇವತ್ತು ವಿಷ ಬೀಜ ಬಿತ್ತಾ ಇದ್ದೀರಾ ಕರ್ನಾಟಕದಲ್ಲಿ.
ಇದೆಲ್ಲ ನಡೆಯೋದಿಲ್ಲ. ಇದು ಮುಂದಿನ ಬಾರಿ ನಾವು ಉಗ್ರ ಹೋರಾಟ ಮಾಡ್ತೇವೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಪ್ರಚಾರ ಮಾಡಿ ಜೆಡಿಎಸ್ ನ ಮೂಲೆಗುಂಪು ಮಾಡಬೇಕು, ಜೆಡಿಎಸ್ ಪಕ್ಷನೇ ನಾಶ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತೊಂದು ಕೀಳು ಅಭಿರುಚಿಯಿಂದ ಇವತ್ತೊಂದು ಕೀಳು ಮಟ್ಟಕ್ಕೆ ರಾಜಕಾರಣ ಮಾಡಿ ಇವತ್ತಿನ ದಿವಸ ನಮ್ಮ ಪಕ್ಷಕ್ಕೆ ಮತ್ತೆ ಎನ್ ಡಿ ಎ ಪಕ್ಷಕ್ಕೆ ಡ್ಯಾಮೇಜ್ ಮಾಡೋದಕ್ಕೊಂದು ಒಂದೇ ಒಂದು ಕಾರಣಕ್ಕೆ ಈ ಒಂದೆಲ್ಲ ಪ್ರಚಾರ ಮಾಡ್ತಾರೆ ಅನ್ನೋದು ಮೂರು ದಿವಸದಿಂದ ಗೊತ್ತಾಗ್ತಾ ಇದೆ. ಎಲ್ಲ ನಾಗರಿಕ ಬಂಧುಗಳು, ಕರ್ನಾಟಕದ ಜನತೆ ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಏನು ಇವತ್ತಿನ ದಿವಸ ಕರ್ನಾಟಕ ಸರ್ಕಾರ ಯಾವ ಸಿ ಎಸ್ ಐ ಟಿ ನೇಮಕ ಮಾಡಿದೆ, ಅವ್ರ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದೆ. ಇವತ್ತು ಯಾರನ್ನೇ ಆಗಲಿ ಅರೆಸ್ಟ್ ಮಾಡೋದು, ಈಗ ತಪ್ಪಿತಸ್ಥರ ಬಗ್ಗೆ ಯಾವುದೇ ಕಾರಣಕ್ಕೂ ಯಾವತ್ತೂ ಕೂಡ ಮಹಿಳೆಯರ ಬಗ್ಗೆ ಆಗಿರ್ಬೋದು, ರೈತರ ಬಗ್ಗೆ ಆಗಿರ್ಬೋದು, ನಮ್ಮ ಪಕ್ಷ ಯಾವತ್ತೂ ಗೌರವಯುತವಾಗಿ ನಡೆದುಕೊಂಡಿದೆ ಹೊರತು ಯಾವುದೇ ರೀತಿಯ ಅನ್ಯ ಅನ್ಯಾಯವಾಗಿ ಯಾವುದು ಕೂಡ ನಡ್ಕೊಂಡಿಲ್ಲ. ಇವತ್ತಿನ ದಿವಸ ದೇವೇಗೌಡರ ಬಗ್ಗೆ, ದೇವೇಗೌಡ ಅಪ್ಪಾಜಿಯವರ ಬಗ್ಗೆ ಇವತ್ತಿನ ದಿವಸ ಕೇಂದ್ರ ಸರ್ಕಾರದ ಕೇಂದ್ರದಲ್ಲಿ ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ. ಇವತ್ತು ಇದೇ ಸಿದ್ದರಾಮಯ್ಯ ಸರ್ಕಾರ ಬಹಳಷ್ಟು ಸಮಯದಲ್ಲಿ ಸಮಸ್ಯೆಗಳು, ರಾಜ್ಯ ಸಮಸ್ಯೆ ಬಂದಾಗ ಅದೇ ದೇವೇಗೌಡರ ಸಹಾಯ ಬೇಕಾಗಿತ್ತು ಇವರಿಗೆ. ಇವತ್ತು ದೇವೇಗೌಡರ ಕುಟುಂಬ ಇವರಿಗೆ ಬಹಳ ಕೀಳು ಮಟ್ಟದ ಕೀಳು ಮಟ್ಟದ ಕಾಣ್ತಾ ಇದೆ. ಇವರಿಗೆ ನಾಚಿಕೆ ಆಗಬೇಕು, ಅವರ ಪಾದಧೂಳಿಗೂ ಇವರು ಸಮಾನ ಸಮಾನ ಇಲ್ಲ. ಅಂತವ್ರ ಬಗ್ಗೆ ಇವತ್ತಿನ ದಿವಸ ಕೀಳು ಮಟ್ಟದಲ್ಲಿ ಮಾತಾಡಿಸಿ ಇವತ್ತು ಏನು ಇವತ್ತು ಪೆಂಡ್ರೈವ್ಗಳನ್ನ ಹಂಚಿ ಇವತ್ತು ನಮ್ಮ ಪಕ್ಷವನ್ನು ನಾಶ ಮಾಡಕ್ ಹೋಗಿದ್ದಾರೆ. ಅವರಿಗೆ ಜನರೇ ಬುದ್ಧಿ ಕಲಿಸ್ತಾರೆ ಅಂತ ಈ ಸಮಯದಲ್ಲಿ ಹೇಳ್ತಾ ಎರಡು ಮಾತು ಆಡೋದು ಅವಕಾಶ ಮಾಡ್ತಾರೆ. ಎಲ್ಲರಿಗೂ ಒಂದು ಎರಡು ಮಾತು ಮುಗಿಸ್ತಾ.
ಸಾಧ್ಯವಿಲ್ಲ. ಯಾಕೆಂದ್ರೆ ಅವ್ರು ಬೆಳೆದು ಬಂದಿರುವಂತ ಬೆಳವಣಿಗೆನೇ ಸರಿ ಇಲ್ಲ. ಚಿಕ್ಕದಾಗ್ಲಿಂದ ಅವ್ರು ಬೆಳೆದಿರೋದೇನಂದ್ರೆ ಚರ್ಚ್ಗಳಲ್ಲಿ ಗ್ರೂಪ್ ಫಿಲಮ್ಗಳು ನೋಡ್ಕೊಂಡು ಇನ್ನೂ ಅವ್ಯವಹಾರಗಳ ಕೆಲಸದಲ್ಲಿ ಅವ್ರು ಹೆಸರುವಾಸಿಯಾಗಿದ್ದರು. ಇವತ್ತಿನ ದಿವಸದಲ್ಲಿ ಹಿಂದೆ ನಾವು ಕಾಂಗ್ರೆಸ್ಗೆ ಸಮ್ಮಿಶ್ರವಾಗಿದ್ವಿ, ಕಾಂಗ್ರೆಸ್ ಅವರು ನಮ್ಮ ಜೊತೆಯಲ್ಲಿ ಹಾಕೊಂಡು ತುಳಿದ್ರು. ಆದ್ರೆ ಇವತ್ತು ಬಿಜೆಪಿ ಜೊತೆ ಸೇರಿ ಇವತ್ತು ನಮ್ಮ ನಮ್ಮ ಭಾರತ ದೇಶದಲ್ಲೇ, ಇವತ್ತು ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ನಾವು ಗೆಲ್ತೀವಿ ಅನ್ನೋದು ಇವತ್ತು ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯ ಅವರು ಬಂದು ಇವತ್ತೇನಾದ್ರೂ ನಾವು ರಾಹುಲ್ ಗಾಂಧಿ ಅಂತ ನಾವು ಹೆಸರು ಹೋಗ್ತದೆ, ಮುಂದೆ ನಾವು ಮುಖ್ಯಮಂತ್ರಿ ಆಗಕ್ಕೆ ಸಾಧ್ಯ ಆಗಲ್ಲ, ಅದರಿಂದ ಏನಾದ್ರು ಕಿತಾಪತಿ ಮಾಡಿ ಇವತ್ತು ಜೆ ಡಿ ಎಸ್ ಅನ್ನ ತುಳಿಬೇಕು ಅಂತೇಳಿ ಇವತ್ತು ಕುಮಾರಸ್ವಾಮಿ ಅವರು ಕುಮಾರಸ್ವಾಮಿ ಅವರು ವಿರುದ್ಧವಾಗಿ, ದೇವೇಗೌಡರ ವಿರುದ್ಧವಾಗಿ, ರೇವಣ್ಣ ವಿರುದ್ಧವಾಗಿ ಡಿ ಕೆ ಶಿವಕುಮಾರ್ ಮಾಡಿರುವಂತ ಪಾತ್ರ ಇದು ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಜನ ಏನು ಕಣ್ಮುಚ್ಕೊಂಡಿಲ್ಲ. ಇವತ್ತು ಹೆಣ್ಣು ಮಕ್ಕಳನ್ನ ತೇಜೋವಧೆ ಮಾಡಿದ್ದಾರೆ. ಒಂದ್ ಕಡೆ ಹೆಣ್ಣು ಮಕ್ಕಳಿಗೆ ನಾವು ಸಹಕಾರ ಕೊಡ್ತೀವಿ, ಅವರಿಗೆ ಹಣದ ಸಹಾಯ ಮಾಡಿರ್ತೀವಿ ಅಂತೇಳಿ ಮಾಡ್ತೀವಿ, ಫ್ರೀ ಬಸ್ ಕೊಡ್ತೀವಿ, ಹಣ ಕೊಡ್ತೀವಿ ಅಂತ ಆ ಕಡೆ ಮಾಡ್ತಾರೆ, ಈ ಕಡೆ ಮಾನ ಮರ್ಯಾದೆ ತೆಗಿತಾ ಇದ್ದಾರೆ. ಇದು ಸರ್ಕಾರ, ಇದು ಸರ್ಕಾರನ ಒಂದ್ ಕಡೆ ಕೊಡೋದು, ಒಂದ್ ಕಡೆ ತುಳಿಯೋದು. ಯಾವತ್ತೂ ಸರ್ಕಾರ ಮುಂದಿನ ದಿವಸಗಳಲ್ಲಿ ನಶಿಸಿ ಹೋಗ್ತದೆ. ಇದು ಇವತ್ತೇ ಇವತ್ತು ಭಾರತ ದೇಶದಲ್ಲಿ ಇವತ್ತು ಇನ್ನೂರು ಸೀಟನ್ನು ಹಾಕಕ್ಕಾಗಿಲ್ಲ ಇವತ್ತು ಕಾಂಗ್ರೆಸ್ ಅಲ್ಲಿ. ಅದಕ್ಕೆ ಇವತ್ತು ಅವರು ಹತಾಶರಾಗಿದ್ದಾರೆ. ಮುಂದೆ ಜೆ ಡಿ ಎಸ್ ಮತ್ತು ಬಿಜೆಪಿ ಜೊತೆಯಲ್ಲಿ ಮುಂದೆ ಈ ಇಪ್ಪತ್ತೆಂಟು ಸ್ಥಾನಗಳನ್ನು ಗೆಲ್ಲುತ್ತೇವೆ, ಅದನ್ನ ಒಂದು ಆಶಯಗೊಂಡು ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ಯಾವತ್ತೂ ಅಷ್ಟೇ ಡಿ ಕೆ ಶಿವಕುಮಾರ್ ಅವರೇ, ನೀವು ಮಾಡುವಂತ ತಂತ್ರ ಇದು ದೇವರು ಮೆಚ್ಚುತ್ತಾನ. ಈ ಒಕ್ಕಲ್ತನದಲ್ಲಿ ಒಕ್ಕಲಿಗರ ಒಂದು ನಾಯಕನಾಗಕ್ಕೆ ಸಾಧ್ಯನ? ಈ ತರ ನೀವು ಚೇಷ್ಟೆಗಳು ಕುಚೇಷ್ಟೆಗಳು ಮಾಡಿ ಇನ್ನೊಬ್ಬ ನಾಳು ಮಾಡಬೇಕು ಅಂತ ಹೊರಟ್ರೆ ಸಾಧ್ಯವೇ ಇಲ್ಲ. ದೇವ್ರ ಮುಂದೆ ನೀವು ಪ್ರಮಾಣ ಮಾಡಿ ನಿಂತಿರಿ, ನೀವು ಮಾಡ್ತಾ ಇರೋದು ಸತ್ಯನ ಸರಿ ಅನ್ನೋದು ದೇವರಿಗೆ ನೀವು ಊಹಿಸಿ ನೋಡೋಣ. ಆದ್ರೆ ಇವತ್ತು ದಿವಸದಲ್ಲಿ ಇವತ್ತು ನಮ್ಮ ತಾಲೂಕಲ್ಲಿ, ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಇವತ್ತು ಸಂಕೇತವಾಗಿ ನಾವು ಮಾಡಿದ್ವಿ. ಮುಂದಿನ ದಿವಸಗಳಲ್ಲಿ ಮಾಡದೇ ಇದ್ರೆ ಇವತ್ತು ಎಸ್ ಐ ಟಿ ಯಾರ್ದು? ಎಸ್ ಐ ಟಿ ನಿಮ್ಮ ಅಂಗದಲ್ಲಿ ಇರುತ್ತೆ, ನಿಮ್ಮ ಅವ್ರ ಕೈ ಕೆಳಗೆ ಇರೋದು ಎಸ್ ಐ ಟಿ. ನೀವು ಹೆಂಗೆ ಎಲ್ಲ ತಿರುಗ್ತಾರೋ ಅದಕ್ಕೆ ಸಿ ಬಿ ಐಗೆ ನೀವು ವರ್ಗಾವಣೆ ಮಾಡಬೇಕು, ಇಲ್ಲ ನ್ಯಾಯಿಕವಾಗಿ ಒಬ್ಬ ನಮ್ಮ ಮ್ಯಾಜಿಸ್ಟ್ರೇಟ್ ಅಂದ್ರೆ ಜಡ್ಜಿನ ನಾಯಕತ್ವದಲ್ಲಿ ಮುಂದೆ ಮಾಡಿ ಅದಕ್ಕೆ ನ್ಯಾಯ ದೊರಕಿಸುವಂತ ಕೆಲಸ ಮಾಡಬೇಕು. ಇಲ್ಲ ಅಂದ್ರೆ ನಮ್ದು ಹೋರಾಟ ಸಹ ಮಾತ್ರ ಯಾವತ್ತೂ ಇಲ್ಲ, ಆಗೋದೇ ಇಲ್ಲ. ಹೋರಾಟವನ್ನು ಹೆಚ್ಚಿಗೆ ಮಾಡ್ತೀವಿ ಅಂತೇಳಿ ಇವತ್ತು ನಾವು ಈ ಮುಖಾಂತರ ಇವತ್ತು ನಮಗೆ ನಿಮಗೆ ಸೂಚನೆಗಳು ಕೊಡ್ತಾ ಇದ್ದೀವಿ. ಅದಕ್ಕೆ ಡಿ ಕೆ ಶಿವಕುಮಾರ್ ನೀವು ಅವರು ನಾಯಕರಾಗಕ್ಕೆ ಆಗೋದೇ ಇಲ್ಲ. ಜನಕ್ಕೆ ಸೇವೆ ಮಾಡೋದ್ರಲ್ಲಿ ನಾಯಕರಾಗ್ತಾರೆ ಹೊರತು ಜನಗಳನ್ನ ತುಳಿಯೋದ್ರಲ್ಲಿ, ಒಕ್ಕಲ್ತನವನ್ನು ತುಳಿಯೋದ್ರಲ್ಲಿ ಯಾವತ್ತೂ ನೀವು ನಾಯಕರಾಗಲ್ಲ. ಇದನ್ನು ಎಚ್ಚರಿಕೆ ಎಚ್ಚರಿಕೆ ವಹಿಸಿಕೊಂಡು ಮುಂದೆ ನಿಮ್ಮ ಜೀವನದ ಜೀವನದ ದಶೆಯನ್ನು ನೀವು ಕಾಪಾಡ ಕಾಪಾಡ್ಕೋಬೇಕು ಅಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ. ಮನವಿ ಮಾಡೋ ಜೊತೆಯಲ್ಲಿ ಇವತ್ತು ನಿಮ್ಮ ಧಿಕ್ಕಾರ, ನಮ್ಮ ಜಿಲ್ಲೆಯಲ್ಲಿ ನಿಮ್ಗೆ ಧಿಕ್ಕಾರ ಇದ್ದೇ ಇರುತ್ತೆ, ರಾಜ್ಯದಲ್ಲಿ ಧಿಕ್ಕಾರ ಇದ್ದೇ ಇರುತ್ತದೆ. ಆ ಧಿಕ್ಕಾರ ಸರಿಪಡಿಸೋದಕ್ಕೆ ನೀವು ನ್ಯಾಯಯುತವಾಗಿ ನ್ಯಾಯ ದೊರಕಿಸುವಂತ ವ್ಯವಸ್ಥೆ ಮಾಡಬೇಕು ಅಂತೇಳಿ ನಾನು ಕೇಳ್ಕೊತೀನಿ.
ಹೇಳಿ ಧಿಕ್ಕಾರ, ಭ್ರಷ್ಟ ಡಿ ಕೆ ಶಿವಕುಮಾರ್ಗೆ ಹೇಳಿ ಧಿಕ್ಕಾರ, ಫೋರ್ ಟ್ವೆಂಟಿ ಡಿ ಕೆ ಶಿವಕುಮಾರ್ಗೆ ಹೇಳಿ ಧಿಕ್ಕಾರ. ಸರ್ಕಾರವಂತೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಪೆನ್ ಡ್ರೈವ್ ನಿರ್ಮಾಪಕ ಪ್ರೊಡ್ಯೂಸರ್ ಡಿ ಕೆ ಶಿವಕುಮಾರ್ ಸಹೋದರರಿಗೆ ಹೇಳಿ ಧಿಕ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಭ್ರಷ್ಟ ಡಿ ಕೆ ಶಿವಕುಮಾರ್ ಸಹೋದರರಿಗೆ ಹೇಳಿ ಧಿಕ್ಕಾರ. ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಫೋರ್ ಟ್ವೆಂಟಿ ಡಿ ಕೆ ಶಿವಕುಮಾರ್ ಅವರಿಗೆ ಹೇಳಿ ಧಿಕ್ಕಾರ.
ಡಿ ಕೆ ಶಿವಕುಮಾರ್ಗೆ ಹೇಳು ಧಿಕ್ಕಾರ. ಡಿ ಕೆ ಶಿವಕುಮಾರ್ಗೆ ಹೇಳು ಧಿಕ್ಕಾರ. ಡಿ ಕೆ ಶಿವಕುಮಾರ್ಗೆ, ಡಿ ಕೆ ಶಿವಕುಮಾರ್ಗೆ, ಡಿ ಕೆ ಶಿವಕುಮಾರ್ಗೆ. ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ. ಡಿ ಕೆ ಶಿವಕುಮಾರ್ಗೆ ಹೇಳಿ ಧಿಕ್ಕಾರ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.